ಹಲೋ ನಮಸ್ತೆ, ನಾನು ನಿಮ್ಮ ವಜ್ರಧೀರ್ ಜೈನ್ ಮಾತಾಡ್ತಿದ್ದೀನಿ. ಆ, ನಿಮಗೆ ನೆನಪಿರ್ಬೋದು, ವಿಕ್ರಾಂತ್ ರೋಣದ ಪಿ ಟಿ ಮಾಸ್ಟ್ರು, ಬ್ಲಿಂಕ್ನ ಅರಿವು, ನಿಮ್ಮ ವಜ್ರಧೀರ್ ಜೈನ್. ಇವತ್ತು ನಾವು ಅತಿಕಾಯ ಸಿನಿಮಾ ಶೂಟಿಂಗಲ್ಲಿದ್ದೀವಿ. ನಮ್ಮ ಸಿನಿಮಾ ಈಗ ತುಂಬ ಚೆನ್ನಾಗಿ ಶೂಟಲ್ಲಿ ಹೋಗ್ತಾ ಇದೆ. ನಾನು ಇದರಲ್ಲಿ ಒಂದು ಬೇಲ್ಪುರಿ ಅಂತ ಒಂದು ಕ್ಯಾರೆಕ್ಟ್ರ್ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೆ ನಾನು ಮಾಡಿರೋ ಕ್ಯಾರೆಕ್ಟ್ರಲ್ಲಿ ಇದೊಂದು ಸ್ವಲ್ಪ ವಿಭಿನ್ನವಾಗಿದೆ. ಆಮೇಲೆ ಆ, ಪಕ್ಕ ಮಾಸ್ ಅಂತ ಹೇಳ್ಬೋದು. ಆ ಥರ ಒಂದು ಕ್ಯಾರೆಕ್ಟ್ರು ನಾಗರಾಜ್ ಪೀಣ್ಯ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ, ನಮ್ಮ ನಿರೂಪ್ ಭಂಡಾರಿ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಅವರು ಅಣ್ಣ ತಮ್ಮ ಆಗಿದ್ವಿ ವಿಕ್ರಾಂತ್ ರೋಣದಲ್ಲಿ. ಇದರಲ್ಲಿ ನಾನು ಅವರು ಒಂಥರ ಸ್ನೇಹಿತರು ಅಂತ ಹೇಳ್ಬೋದು, ಅಥವಾ ನಾನು ಗುರು, ಅವರು ಇನ್ನು ನನ್ನ ಫಾಲೋ ಮಾಡೋದು, ಅಥವಾ ಆಮೇಲೆ ನಾನು ಅವ್ರನ್ನ ಫಾಲೋ ಮಾಡೋದು, ಈ ಥರ ಹೋಗುತ್ತೆ ಕತೆ. ಸೊ ಮತ್ತೊಮ್ಮೆ ನಾವಿಬ್ಬರು ಒಟ್ಟಿಗೆ, ಅವರೊಟ್ಟಿಗೆ ನಾನು ಮತ್ತೊಂದು ಸತಿ ಸಾರೊಟ್ಟಿಗೆ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಪಾತ್ರ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ, ಇದು ನಾನೊಬ್ಬ ಡಾನು. ಈ ಸಿನಿಮಾದಲ್ಲಿ ನಾನು ಲಾಂಗ್ ಹಿಡಿದಿದ್ದೀನಿ ಅಂತ ಹೇಳ್ಬೋದು. ಡಾನ್ ಕ್ಯಾರೆಕ್ಟ್ರ್ ಮಾಡ್ತಾಯಿದ್ದೀನಿ, ಬೇಲ್ಪುರಿ ಅಂತ ಹೆಸರು. ಆ, ಇಲ್ಲಿವರೆಗೆ ನಾನು ಸ್ವಲ್ಪ ಆ ಥರ ಪಾತ್ರಗಳು ಯಾವುದೂ ಮಾಡಿಲ್ಲ. ಇನ್ಫ್ಯಾಕ್ಟ್ ಲ್ಯಾಂಡ್ಲಾರ್ಡಲ್ಲಿ ಮಾಡಿದ್ದೀನಿ ಮಾಸ್ ಸಿನಿಮಾ, ಅದು ಇಪ್ಪತ್ತ್ಮೂರಕ್ಕೆ ಬರ್ತಾಯಿದೆ. ಅದಾದಮೇಲೆ ನಾನು ಈ ಸಿನಿಮಾದಲ್ಲೇ ಈಗ ಲಾಂಗ್ ಹಿಡ್ಕೊಂಡು ಬೇಲ್ಪುರಿ ಅಂತ ನನಗೆ ಒಂಥರ ಚೆನ್ನಾಗಿ ಅನಿಸ್ತಿದೆ. ಆ ಕ್ಯಾರೆಕ್ಟರ್ ಹೆಸರೇ ಚೆನ್ನಾಗಿದೆ, ಬೇಲ್ಪುರಿ ಅಂತ. ಸೊ ಇಂಟ್ರೆಸ್ಟಿಂಗ್ ಆಗಿದೆ. ಅತಿಕಾಯ ಸಿನಿಮಾದಲ್ಲಿ ನಮ್ಮ ನಾಗರಾಜ್ ಪೀಣ್ಯ ಅವರ ಡೈರೆಕ್ಷನಲ್ಲಿ ಬರ್ತಾಯಿದೆ. ಅವ್ರ ಮೇಕಿಂಗ್ ಅಂತೂ ತುಂಬ ಅದ್ಭುತವಾಗಿದೆ. ಆಮೇಲೆ ನಿರೂಪ್ ಭಂಡಾರಿ ಅವರನ್ನು ಈ ಥರ ಯಾರು ಮಾಸ್ ಆಗಿ ತೋರಿಸೇ ಇಲ್ಲ. ಇದಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ. ಅದನ್ನು ನಾಗರಾಜ್ ಪೀಣ್ಯ ಅವ್ರು ಮಾಡ್ತಾ ಇದ್ದಾರೆ. ಸೊ ಈ ಸಿನಿಮಾ ಒಂದು ಬೇರೆ ಲೆವೆಲ್ಗೆ ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆಮೇಲೆ ನಿರೂಪ್ ಸರ್ ಅವರ ಒಂದು ಜರ್ನಿಲಿ ಇದಂತೂ ಆ, ಬೇರೆ ಥರ. ಅವ್ರನ್ನ ಈ ಥರ ಪಾತ್ರದಲ್ಲಿ ಯಾರೂ ನೋಡಿರಲ್ಲ ಮಾಸ್ ಆಗಿ. ಸೊ ಅದನ್ನು ನಮ್ಮ ನಾಗರಾಜ್ ಪೀಣ್ಯ ಅವರು ತುಂಬ ಅದ್ಭುತವಾದ ಮೇಕಿಂಗ್ ಮತ್ತು ಒಂದು ಭರ್ಜರಿ ಆ, ಒಂದು ಏನು ಪ್ರೊಡಕ್ಷನ್ನಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ನಮಗೆಲ್ಲ ಒಳ್ಳೆ ಹೋಪ್ ಇದೆ. ಸೊ ಇನ್ನೇನು ಸ್ವಲ್ಪ ನೆಕ್ಸ್ಟ್ ಇಪ್ಪತ್ತಾರಕ್ಕೆ ನಾವು ನಿಮ್ಮ ಮುಂದೆ ಹಂಡ್ರೆಡ್ ಪರ್ಸೆಂಟು ಇಪ್ಪತ್ತಾರಕ್ಕೆ ಬರ್ತಾ ಬರ್ತೀವಿ.